ಕೂಡ ಈಗ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದರೆ, ನಿನ್ನೆ ದಿನ ಇದ್ದಕ್ಕಿದ್ದಂಗೆ ನಮ್ಮ ಸ್ನೇಹಿತರೊಬ್ಬರು ಫೋನ್ ಮಾಡಿ ಒಂದು ನ್ಯೂಸ್ ಹೇಳ್ತಾರೆ. ಏನಂತಂದರೆ, ಹಾಲಿಗೆ ಮಿಶ್ರಣ ಮಾಡಿ ಕಲಬೆರಕೆ ಹಾಲನ್ನು ಡೈರಿಗಳಿಗೆ ಹಾಕ್ತಾ ಇದ್ದಾರೆ ಅಂತ. ನೋಡಿ, ನಾನು ಸರಿಸುಮಾರು 25 ವರ್ಷ ಬಹಳಷ್ಟು ಪ್ರದೇಶಗಳನ್ನು ಸುತ್ತಾಡಿದ್ದೇನೆ. ಎಲ್ಲಿ ಅಂತ ಕೇಳಬೇಡಿ, it is a big list. ಅಂದರೆ ಜನಗಳ ವ್ಯಾಪಾರ ಶೈಲಿ ಇರ್ಬೋದು, ವ್ಯವಹಾರ ಶೈಲಿ ಇರ್ಬೋದು, ಅವರ ಜೀವನ ಶೈಲಿ ಇರ್ಬೋದು, ಅದು ಗೊತ್ತಿಲ್ಲದೆ, ಅಂದರೆ ನಾನು ಉದ್ದೇಶಪೂರ್ವಕವಾಗಿ ಹೋಗ್ತಿರ್ಲಿಲ್ಲ, ಕಲಿತಿರ್ಲಿಲ್ಲ, ತಿಳ್ಕೋಬೇಕು ಅನ್ನೋ ಆಸಕ್ತಿನೂ ಬಂದಿರಲಿಲ್ಲ. ಬಟ್ ಆದರೆ ಅದು ಹೋಗ್ತಾ ಹೋಗ್ತಾ ಅಭ್ಯಾಸ ಆಗಿ ಹೋಗ್ಬಿಟ್ಟಿತ್ತು. ಹಾಗೆ ನೋಡಿದಾಗ ಈ ಹೈನುಗಾರಿಕೆ ಮಾಡ್ತಕ್ಕಂಥವ್ರು, ಅಂದರೆ ಹಾಲಿನ ಉತ್ಪಾದನೆ ಮಾಡ್ತಕ್ಕಂಥವ್ರು ಯಾರೂ ಕೂಡ ಅದರನ್ನು ವೃತ್ತಿಪರವಾಗಿ ಹಸುಗಳನ್ನು ಸಾಕಿ ಅದರಿಂದ ತಕ್ಕ ಹಾಲನ್ನು ಪಡೆದು ಅದನ್ನು ವ್ಯಾಪಾರದ ಉದ್ದೇಶದಲ್ಲಿ ಮಾಡಿದ್ರೂ ಕೂಡ ಕಲಬೆರಕೆ ಮಾಡ್ತಕ್ಕಂಥ ಮನಸ್ಥಿತಿಗೆ ಅವರು ಹೋಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಎಲ್ಲದರಲ್ಲೂ ಕೂಡ ಒಂದು ಧರ್ಮ ಅಂತಕ್ಕಂಥದ್ದು, ಇದು ವೃತ್ತಿ ಧರ್ಮ ಇದು. ಅದರಲ್ಲಿ ಏನು ಮಿಶ್ರಣ ಮಾಡ್ತಾ ಇದ್ದಾರೋ, ಆ ಹಾಲನ್ನು ಹೇಗೆ ತಯಾರು ಮಾಡಿ ಕೊಡ್ತಾ ಇದ್ದಾರೋ, ಇದು ಎಲ್ಲಿ ನಡೀತಾ ಇದೆ ನಿರಂತರವಾಗಿ, ಇದನ್ನೆಲ್ಲ ಯೋಚನೆ ಮಾಡಿದಾಗ ಪುಟ್ಟ ಪುಟ್ಟ ಮಕ್ಕಳು, ಕಂದಮ್ಮಗಳ್ರಿ. ಆದರೆ ಒಂದು 6 ತಿಂಗಳು ಅಥವಾ ವರ್ಷ ದಾಟಿರ್ತಕ್ಕಂಥ ಮಕ್ಕಳಿಗೆ ಹಾಲನ್ನು ಕೊಡ್ತಕ್ಕಂತಹ ಅಭ್ಯಾಸವನ್ನು ಪ್ರಾರಂಭ ಮಾಡ್ತಾರೆ. ಆ ಮಕ್ಕಳಿಗೆ ಆ ಹಾಲನ್ನು ಜೀರ್ಣಿಸ್ಕೊಳಕ್ಕಾಗ್ದಿರ ಅದು ಏನಕ್ಕೆ ಸಮಸ್ಯೆಯನ್ನು ಅನುಭವಿಸ್ತಾ ಇದೆ ಅಂತ ಹೇಳೋದಕ್ಕೆ ಕೂಡ ಒಂದು ಕಡೆ ವೈದ್ಯರಿಗೂ ಕಷ್ಟ ಆಗ್ತದೆ. ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ತಾಯಿ ಕಷ್ಟಪಡಬೇಕಾಗತ್ತೆ. ಈಗ ಯಾವಾಗ ಆ ಮಕ್ಕಳಿಗೆ ಆ ಹಾಲು ಜೀರ್ಣ ಆಗೋದಿಲ್ಲ, ಅದು ಅಳೋದಕ್ಕೆ ಶುರು ಮಾಡ್ತದೆ, ಹೊಟ್ಟೆಯಲ್ಲಿ ಕೆಲವು ಸಮಸ್ಯೆಗಳು ಉದ್ಭವ ಆಗುತ್ತೆ, ಅದು ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ. ಅದಕ್ಕೆ ನಮ್ಮ ಹಿಂದಿನ ದಿನಗಳಲ್ಲಿ ಏನು ಮಾಡಿದ್ರು, ಗೋಮಾಳಗಳನ್ನು ಮಾಡ್ತಾಯಿದ್ರು. ಹಸುಗಳಲ್ಲಿ ಹೋಗ್ತಿತ್ತು, ಮೇಯ್ತಿತ್ತು, ಬರ್ತಿತ್ತು. ಹಾಲಿನ ಪ್ರಮಾಣಗಳು ಅಲ್ಲಿರ್ತಕ್ಕಂಥ ಜನಗಳಿಗೆ ಗೊತ್ತಾಗ್ತಾ ಇತ್ತು, ಯಾರೂ ಹೇಳಬೇಕಾಗಿಲ್ಲ. ಇವತ್ತು ಎಲ್ಲಿ ಯಾವ ಹಾಲು ಬರ್ತಿದೆ, ಯಾವುದು.
ಏನು, ಅದನ್ನು ಯಾರು ಕುಡಿತಿದ್ದಾರೆ, ಅದು ಹೇಗೆ ಬರ್ತಿದೆ? ಹಸುವಿನ ಹಾಲೇ ಇಲ್ದಿರ ಬರೀ ಏನೋ ಮಿಶ್ರಣಗಳಲ್ಲಿ ಹಾಲು ಮಾಡ್ತಕ್ಕಂಥದ್ದು. ನಿಜ, ನಾವು ಎಲ್ಲಿ ಯಾವ ಪ್ರಮಾಣಕ್ಕೆ ಹೋಗ್ತಿದ್ದೀವಿ ಅಂತ ಇದೆಲ್ಲ ನೋಡಿದಾಗ, ಈ ಹಣ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ ಆದರೆ, ಈ ಥರ ಎಲ್ಲ ಹಣವನ್ನು ಮಾಡಿಕೊಂಡು ಜನಗಳ ಮಕ್ಕಳ ಭವಿಷ್ಯಗಳ ಜೊತೆ ಆಟ ಆಡಿಕೊಂಡು, ಆ ಬಾಲ್ಯದಲ್ಲಿ ಆ ಸಮಸ್ಯೆಗಳು ಉದ್ಭವ ಆದರೆ ಬೆಳೀತಕ್ಕಂತಹ ಜೀರ್ಣ ವ್ಯವಸ್ಥೆಗಳಿಗೆಲ್ಲ ತೊಂದರೆ ಆಗ್ತದೆ ಆ ಹಾಲಿನಿಂದ. ಅದು ಒಂದು ರೀತಿ ನರಕ ಸದೃಶ ಅಂತ ಹೇಳಿದ್ರು ತಪ್ಪಿಲ್ಲ. ಆ ಮಕ್ಕಳ ನೋವನ್ನು ಹಡೆದಂಥ ತಾಯಿಗಳು ಅನುಭವಿಸ್ಬೇಕು, ಮನೆಗಳಲ್ಲಿ ಕುಟುಂಬಗಳು ಅನುಭವಿಸ್ಬೇಕು. ಇದರಿಂದ ಏನು ಸಿಗ್ತದೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾವು ಬಾಲ್ಯದಲ್ಲಿದ್ದಾಗ ನಮ್ಮ ಊರಿನ ಡೈರಿನಲ್ಲಿ ಹಾಲು ಅನುಮಾನ ಬಂದರೆ ಬಾಯಿಗೆ ಹಾಕ್ಕೊಳ್ತಾ ಇದ್ರು, ಆ ಹಾಲನ್ನು ಕುಡಿತಿದ್ರು ನಮ್ಮ ಡೈರಿನಲ್ಲಿದ್ದವರು. ಅಲ್ಲಿಂದಲೇ ವಾಪಸ್ ಕಳಿಸೋದನ್ನು ನಾವು ಚಿಕ್ಕನ್ನಲ್ಲಿ ನೋಡಿದ್ದೀವಿ. ಆ ಹಾಲನ್ನು ತಗೊಳ್ತಾ ಇರಲಿಲ್ಲ. ಒಂದು ಸ್ವಲ್ಪ ನೀರಾಗಿದ್ದರೆ ಹಾಲು ಕಣ್ಣಿನಲ್ಲಿ ನೋಡ್ಬಿಡ್ತಾ ಇದ್ರು. ಕಣ್ಣಲ್ಲಿ ನೋಡಿ ಈ ಹಾಲು ನೀರಾಗಿದೆ ಅಂತ ಡೈರಿನಲ್ಲಿ ಹಾಲನ್ನು ತೆಗೆದುಕೊಳ್ತಕ್ಕಂಥವ್ರು. ಇವತ್ತು ನಾವು ಎಲ್ಲಿದ್ದೀವಿ, ಏನು ನಡೀತಿದೆ? ಅದ್ಯಾರೋ ಒಂದು ತಾಯಿ ಇದ್ದಾಳೆ, ಆ ಪಾಪ ಮಹಾತಾಯಿ, ಆಕೆ ಇಂಥದ್ದನ್ನೆಲ್ಲ ಹೋಗಿ ವಿಡಿಯೋಗಳು ಮಾಡಿ ನಮಗೆ ನಿಜವಾಗ್ಲೂ ಅನ್ಸುತ್ತೆ, ಅರೆ ನಾವು ಏನು ತಿನ್ನಬೇಕು, ಏನು ಬಿಡಬೇಕು, ನಾವು ಹುಟ್ಟಿರೋದೇ ತಪ್ಪ ಅನ್ನೋ ಮಟ್ಟಕ್ಕೆ ಹೋಗ್ತಾ ಇದೆ ಸಮಾಜ. ನಾವು ಏನು ತಿನ್ನಬೇಕು, ಏನು ಕುಡಿಬೇಕು ಅರ್ಥ ಆಗದೆ ಇರತಕ್ಕಂಥ ಸ್ಥಿತಿ ನಿರ್ಮಾಣ ಮಾಡಿಬಿಟ್ರೆ, ಕುಡಿತಕ್ಕಂಥ ಹಾಲು ವಿಷ ಮಾಡಿಬಿಟ್ರೆ, ಕಲಬೆರಕೆಗಳು ಮಾಡಿಕೊಂಡು ಏನು ಸಾಧನೆ ಇದರಲ್ಲಿ ಮಾಡಬೇಕು? ಜೈ ಭಾರತ್ ಮಾತಾ ಕಿ ಜೈ ಅಷ್ಟೇ. ಇದೊಂದು ಹೇಳ್ಕೊಂಡು ಬದುಕೊಂಡು ಹೋಗ್ಬೇಕಷ್ಟೇ ನಾವು. ಸ್ನೇಹಿತರೆ, ಹಾಲು ಕುಡಿಯೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಮಕ್ಕಳಿಗೆ ಹಾಲನ್ನು ಕೊಡಬೇಕಾದ್ರೆ ಯೋಚನೆ ಮಾಡಿ ಹಾಲನ್ನು ಕೊಡಿ ಅಂತ ಮಾತ್ರ ಹೇಳ್ತೇನೆ. ನಾನು ಹಾಲೇ ತಪ್ಪು, ಹಾಲನ್ನು ಕುಡಿಯೋದು ತಪ್ಪು ಮಾಡ್ತಾ ಇಲ್ಲ ನಾನಿಲ್ಲಿ. ಬಟ್ ಪುಟ್ಟ ಪುಟ್ಟ ಮಕ್ಕಳಿಗೆ, ಆ ಬಾಣಂತಿಯರಿಗೆ ಹಾಲುಗಳು ಕೊಟ್ಟಾಗ ಈಗ ಯಾವುದೋ ಒಂದು ಹಾಸ್ಪಿಟ್ಲು, ಆ ವೈದ್ಯರು ಹೇಳ್ತಾರೆ ಅವ್ರಿಗೆ ಒಂದು ಸ್ವಲ್ಪ ಹಾಲು ಕೊಡಿ, ಕಾಫಿ ಟೀ ಕುಡಿಬೇಡಿ, ಈ ಥರ ಎಲ್ಲ ಹೇಳ್ತಕ್ಕಂಥ ಸನ್ನಿವೇಶಗಳಿದ್ದಾಗ ಅವ್ರು ಏನು ಹಾಲು ಕುಡಿತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅಂತಂದರೆ ಯಾವುದರಲ್ಲಿ ನಾವು ಯಾವುದನ್ನು ನಿಜವಾಗಿ ಇದು ಬರೀ ಹಾಲಿನ ಒಂದು ವಿಚಾರ ಅಲ್ಲ. ಇಂಥ ನಾನು ಎಲ್ಲರಿಗೂ ಸಮಾಜಕ್ಕೆ ಪಾಠ ಮಾಡೋದಕ್ಕೆ ನನ್ನ ಕೈಲೇ ಅದು ಅಸಾಧ್ಯವಾದ ಮಾತು. ಆದರೆ ಅಟ್ಲೀಸ್ಟ್ ಈ ವಿಡಿಯೋ ನೋಡಿದವರು ನೀವೇ ಸ್ವಲ್ಪ ಗಮನ ಇಡಿ, ನಿಮಗೆ ಗೊತ್ತಾಗ್ತದೆ ಹಾಲು ಏನು, ಹಾಲು ಯಾವುದು, ಹಾಲು ಹೇಗೆ ಬರ್ತದೆ, ಯಾಕೆ ಬರ್ತದೆ, ಹಾಲಲ್ಲಾಗಿರೋ ವ್ಯತ್ಯಾಸ ಏನು. ಗಳೆಲ್ಲ. So keep on watching ISTA ಇಷ್ಟ. ಇದು ಯಾ.